ಅಫ್ಜಲ್ಪುರ ಪುಂಡ್ಲಿಕ್ನ ಸಂಗಟ ಜಗಳ ಮಾಡಿದ್ರೆ ಹಿಂಗ ಆಗ್ತವ ಹಂಗ ಆಗ್ತದೆ ತಿಳ್ಕೊಂಡಾರ ಅವ್ರು.
ಹೌದು.
ದಯವಿಟ್ಟು ಬಿಟ್ಟು ಬಿಡ್ರಿ.
ಬಿಡ್ರಿ.
ಯಾರು ನೀವು ಚಂದ ಆಡ್ತಿರಲ್ಲ, ಯಾರು ಭಗವಂತರ ಸೇವಾ ಮಾಡ್ತಿರಲ್ಲ, ಅದು ಜನರ ಮನಸ್ಸಿಗೆ ಹೋಗಿ ಮುಟ್ತಂದ್ರ ಅವ್ರು ತಾವೇ ಕಾರ್ಯಕ್ರಮ ಕೊಡ್ತಿರ್ತಾರ, ತಾವೇ ಕರ್ಸ್ಕೊತಿರ್ತಾರ ಅವರು.
ಅವರು. ಹೌದು. ಸಾಕು. ಹೌದು.
ಕೆಲವೊಬ್ರು ಮಂದಿ ಬಾಳ ಎದ್ದಾರ, ಈ ಪುಂಡ್ಲಿಕ್ ಅಂದ್ರೆ ಆಗಿ ಬರಲ್ಲಾಗ್ಯದ ಅವ್ರಿಗೆ.
ಹೌದು.
ಇವ ಏನಿಲ್ಲ, ಈ ಮಾಸ್ತರ್ನ ಇಲ್ಲ ಏನಿಲ್ಲ, ತಾನೇ ಹಾಡ್ತಾನ, ತಾನೇ ಮಾತಾಡ್ತಾನ, ನಾಲ್ಕು ಮಾತು ಮಾತಾಡಿಕೆ ತಾನೇ ತಿರ್ಗಾಡ್ತಾನ ಇವ.
ಹ, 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 ಹ.
ಹಚ್ಚಿಗಿಟ್ಟು ಬಿಡಬ್ಯಾಡ್ರಿ.
ಹೌದು.
ಅವ ಬೆಳೆದಾನ, ಅವನು ನಮ್ಮವನೇ ಅದಾನ ಅಂತೇಳಿ ಹಿಂಗ ಒಂದು ಹೆಮ್ಮೆ ಪಡ್ರಿ.
ಬರ್ರಿ.
ಅದಕ್ಕೆ ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ ಹೇಳಿದ್ರಲ್ಲ ಮರಣ್ಣ,
ಏನ್ ಹೇಳ್ಯಾರಿಪ್ಪ ಮಾತಾ?
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ,
ಬೇಡ ಬೇಡ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದ್ರ ಹೊಳೆಯಲು ಬೇಡ.
ಬೇಡ.
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ನುಲಿಸುವ ಪರಿ ಅಂತ ಹೇಳಿದ್ರು.
ಸುದ್ದಿ ಸುದ್ದಿ. ಹೇಳಲ್ರಿಪ್ಪ, ಇದೇ ಮಾತಾ ಕೇಳಿದ್ರು.
ಕಳ್ಳತನ ಮಾಡಬೇಡ, ಕೊಲ್ಲಬೇಡ, ಮಂದಿಗೆ ಸುಳ್ಳು ಹೇಳಬೇಡ, ಮಂದಿಗೆ
ಹೌದು. ಸುಳ್ಳು ಹೇಳಬೇಡ.
ನೀನೇ ಶಾಣೆ ಅಂತೇಳಿ ನಿನ್ನ ಬೆನ್ನ ನೀನೇ ಚಪ್ಪಳಿಸ್ಬೋದು ಬೇಡ.
ಹೌದು.
ಮುಂದೆ ಯಾರಾದ್ರೂ ಗುರು ಹಿರಿಯರು ಬಂದ್ರಂದ್ರ ಮುಂದ
ಹ. ಯಾರು ಗುರಿ ಹಿರಿಯರು ಬಂದ್ರಂದ್ರ
ದೊಡ್ಡವ್ರು ಬರ್ತಿರ್ತಾರ ಅವ್ರು.
ಹೌದು.
ಅವ್ರ ಇದ್ರ ಹೋಗಿ ಹಿಂಗ ಹಿಂಗ ತಿರುಗಾಡಿದ್ರೆ ನಡೀತದೇನೋ, ತಲೆ ಬಾಗಿಸಿ ನಡಿಬೇಕಾಗ್ಯದ.
ಹೇ ಹೇ. ಹೌದು.
ಹಾ,
ತಿಳ್ಕೋರಿ ಮಾವ ಸಾಹೇಬ್ರ.
ಏ ಅವ್ರಿಗೆ
ಹ್ಞೂ.
ಅವ್ರ ಮುಂದೆ ಹೋಗಿ ಅವ್ರು ದೊಡ್ಡವ್ರು ಇರ್ತಾರಪ್ಪ, ವಯಸ್ಸಿನ ದೊಡ್ಡ ಬುದ್ಧಿ ಕಡಿಮೆ ಇರ್ತದ.
ಹೌದು. ಇರ್ತದ.
ಈಗ ಅವ್ರಿದ್ರೆ ಹೋಗಿ ನನ್ನ ಬುದ್ಧಿ ಬಾಳದಂತೇಳಿ ಹಿಂಗ ಹಿಂಗ ಹೋದ್ರ ನಡೀತದೇನೋ, ನಡೆಯಲ್ಲ.
ಕುಚ್ ಭೀ ನೈ. ಹೇ ಹೇ.
ನಮ್ಮ ಅಂತರಂಗದ ಒಳಗ ಅರ್ಥ ನೋಡ್ಬೇಕಾಗ್ಯದ.
ಹೌದು.
ನಾವಕ್ಕಿಂತ ಸಣ್ಣವ್ರದೇವಿ, ಯಾರಾದ್ರೂ ಬಂದ್ರ ಅವ್ರಿಗೆ ಮುನಿಬೇಡ, ಅವ್ರಿಗೆ ಯಾಸಿ ಯಾಸಿ ಯಾಕೆ ಆಡ್ತಿ ನೀನು?
ಇದೀವಿ. ಹೌದು. ಯಾಕೆ ಆಡ್ತ್ರಿ?
ಆ ಇವೆಲ್ಲ ಯಾಕೆ ಮಾಡ್ತಿ?
ಹಾ. ಹೌದು.
ಇದರಿಂದ ಏನು ಲಾಭ ಅದ?
ನಿನ್ನೆ ನಿನ್ನ ತಿಳಿದಿಲ್ಲ.
ನಿಂದು ನೀ ಅರಿಬೇಕಾಗ್ಯದ.
ಹೌದು.
ನೀ ನೋಡು, ಮತ್ತವ್ರಿಗೆ ಬಟ್ಟು ಮಾಡಕ್ಕಿಂತ ಮುಂಚಿತವಾಗಿ ಮೂರು ಬಟ್ಟು ನಿನ್ನ ಕಡೆಗೆ ಇರ್ತಾವ.
ಹೌದು.
ಇದು ತಿಳ್ಕೊಲಾರ್ದೆ
ಹಾ.
ಅವ್ರ ಮುಂದೆ ಹಿಂಗ ಹಿಂಗ ಹೋಗಿ ಅವ್ರು ಚುಚ್ಚು ಚುಚ್ಚು ಮಾತಾಡೋದು
ಹೌದು. ಸರಿ ಅಲ್ಲ.
ಇದು ಸರಿಯಲ್ಲ.
ಹೌದು.
ಯಾಕಂತ ಕೇಳಿದ್ರೆ ನಿಮಗೆ ಎಷ್ಟು ಸಿಟ್ಟು ಬರ್ತದ ನೋಡು, ಇದರಿಂದ ಅವ್ರಿಗೆ ಎಷ್ಟು ಸಿಟ್ಟು ಬರ್ತದ.
ಹಾ. ಅಟ್ಟು ಸಿಟ್ಟು ಬರ್ತದ.
ಸಿಟ್ಟು ಬಂದ್ರು ಅವ್ರು ಹೊಡೆದನ್ನು ಹೊಡೆಸ್ಕೋಬೇಕಾಗ್ತದ.
ಹೌದು.
ತಿರುಗಿ ಅವ್ರಿಗೆ ಕೈ ಎತ್ತದ್ರಿ ನಾಲ್ಕು ಮಂದಿ ಹಿರಿಯರು ಇರ್ತಾರ, ಅವ್ರು ಸೊಳಬಯ ಕೈ ಕೆತ್ತಿ ಹೋಗ್ತಾರ.
ಹೌದು ಹೌದು.
ಏ ಯಾಕಂತ ಕೇಳಿದ್ರ ಹಿರಿಯ ಮನುಷ್ಯ ಅದನ, ಅವನಿಗೆ ಕೈ
ಕೈ ಯಾಕೆತ್ತಿ?
ಅವನಿಗೆ ಕೈ ಮಾಡ್ತೀರೇನೋ?
ಹಾ.
ಅದು ಒಳ್ಳೇದಲ್ಲ.
ಅಲ್ಲ.
ಯಾಕಂತ ಕೇಳಿದ್ರ ಅವನಿದ್ರೆ ಹಂಗ ಹೋಗಿದ ಅಲ್ದೆ ಅವನಿಗೆ ಕೈ ಎತ್ತಿ ಅಂತೇಳಿ ನಾಲ್ಕು ಮಂದಿ ನಿಮ್ಗೆ ಅಲ್ಲ ಬೆಳೀತಾರ, ಅಲ್ಲ ಬೆಳೆಯಂಗ ಆಗಿರ್ಬಾರ್ದು.
ಹೌದು ಹೌದು. ಬೆಳಿತಾರು. ಹೌದು.
ಯಾಕಂತ ಕೇಳಿದ್ರ ಇಲ್ಲಿ ನಮ್ಗ ಅಫ್ಜಲಪುರದವರಿಗೆ ಮತ್ತು ಕುರುಗೋಟದವ್ರಿಗೆ ಹಾಡಿಕೆ ನಡೆದಾವ.
ಯಾಕ್ರಿ? ನಡ್ದಾವು.
ನಮ್ಮ ತಾಲೂಕು ಸಂಸ್ಕೃತಿ ಹೆಂಗದ ಅಂತ ಕೇಳಿದ್ರ, ಯಾರಾದ್ರೂ ದೂರಿನಿಂದ ಬಂದಂದ್ರ ಅವರಿಗೆ ಆಧಾರದ ಸ್ವಾಗತನ ಕೋರ್ತೇವೆ.
ಹೆಂಗ್ರಿ? ಹೌದು.
ಹೃದಯಪೂರ್ವಕ ಅಭಿನಯ, ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇವೆ.
ಹೌದು, ಪ್ರೋತ್ಸಾಹ ಮಾಡ್ತೇವೆ.
ಪ್ರೋತ್ಸಾಹ ಮಾಡ್ತೇವೆ.
ಹಾ.
ಪ್ರೋತ್ಸಾಹ ಹಂಗೆ ಮಾಡ್ತೀವಿ ನಾವು.
ಹೌದು.
ಇಲ್ಲಿ ಅವ್ರು ಸರ್ ಅವರು ಹೇಳಿದ್ರು, ಒಂದು ಇಸ್ಲಾಂ ಧರ್ಮದೊಳಗೆ ಹುಟ್ಟಿರ್ತಕ್ಕಂತ ಹೆಣ್ಣು ಮಗಳು ಈ ಡೊಳ್ಳಿನ ಹಾಡಿಕೆ ಹಾಡ್ತಾಳಲ್ಲ, ಇದು ನಮ್ಗೆ ಹೆಮ್ಮೆ ಅನಿಸ್ತದಲ್ಲ.
ಯಾನ್ ಹೇಳಿದ್ರು? ಹೌದು ಹೌದು. ಹೌದು ಹೌದು ಹೌದು. ಅನಿಸ್ತದಲ್ಲ.
ನಾವು ಹೇಳ್ಕೊಂಡೆವು.
ನಾವು ಹೇಳ್ಕೊಂಡೇವಪ್ಪ.
ಹೌದು, ಇದು ನಮ್ಮ ಗುಣ.
ಇದು ನಮ್ ಗುಣ.
ಹೌದು.
ಸಂಸ್ಕೃತಿ ಅದು.
ಇದು ನಮ್ ಗುಣ ನಮ್ ತಾಲೂಕದಾಗ ಇರ್ತದ. ನಾವ್ ಬ್ಯಾರೆ ಕಡೆ ನಮ್ ಗುಣ ಮಾತ್ ಚೇಂಜ್ ಆಗ್ತಾವ.
ಹೌದು.
ಯಾಕೆ ನಾವ್ ಅಲ್ಲೇ ನಾವ್ ಹಂಗ್ರ ಭೂಮಿ ನಾವ್ ಬೇರೆ ನಾವ್ ಅವರು.
ಹೇ, ಹೇ. ಹೌದು.
ಹಿಂಗೆ ಅದಾರ ನೋಡು.
ಏ ಇರ್ಲಕ್ಕ, ಅದಕ್ಕೆ ಇರ್ಲಿ.
ಹ್ಮ್. ಇರ್ಲಿ.
ಅವ್ರು ಹೇಳಿದ್ರು, ಇದು ವೈನಿ ಊರದ.
ಏನ್ ಹೇಳಿದ್ರು? ಬಾ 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 ಬಾ. ಹ್ಞೂ.
ಏನ ನಿಮ್ ಬುದ್ಧಿ ಬಿಟ್ಟಿಲ್ಲ ನೀವು.
ಹೌದು.
ಆ
ವೈನಿ ಊರ.
ಅಲ್ಲೋ, ಏನು ಇದು? ಆ ಇವ್ರು ಹಾಡಿಕೆ ಮಾಡಕ್ ಬಂದ್ರೆ ಇವ್ರು ಒಟ್ಟ ಆ ವೈನಿ ಊರ, ನೀ ಇದ್ದೀನಿ ಇಸ್ಲಾಂ ಧರ್ಮದಕ್ಕೆ, ನಾ ಇದ್ದೀನಿ ಹಾಲು ಮತ ಸಮಾಜದವ, ಇದು
ಇಲ್ಲೇ ಬರ್ತಾರ ವೈನಿಯವರು.
ಹ್ಮ್.
ವೈನಿ ಊರ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು?
ಎಲ್ಲಿದೆ ಎಲ್ಲಿ ವೈನಿ? ಯಾವ ವೈನಿ?
ನೋಡ್ ಬಾಯಿ, ನೀ ಇಸ್ಲಾಂ ಧರ್ಮದಕ್ಕೆ ಡೊಳ್ಳಿನ ಹಾಡಿಕೆ ನಿನಗೊಂದು ಭಗವಂತ ಕೊಟ್ಟಿರ್ತಕ್ಕಂಥ ಕೊಡುಗೆ ಐತಿ.
ಹ್ಮ್. ಹೌದು. ಐತಿ.
ಭಕ್ತಿಯಿಂದ ಶ್ರದ್ಧೆಯಿಂದ ಭಗವಂತನ ಸೇವೆ ಮಾಡ್ಬೇಕಾಗ್ಯದ.
ಹೌದು.
ಸೇವೆ ಮಾಡೋದು ಬಿಟ್ಟು ನೀ ಬಿಗತನ ಯಾವಾಗ ಮಾಡಕ್ ತಯಾರಾದಿ?
ಯಾವಾಗ ತಯಾರಾದ್ರಿ?
ನಿಂದ ಬಿಗತನ ಯಾರು ಮಾಡಿದ್ರು ನಿನಗೆ ಗೊತ್ತಿಲ್ಲ.
ಹಾ.
ನನ್ನ ಬಿಗತನ ಯಾವಾಗ ಮಾಡ್ದಿನಿ?
ಹ್ಯಾಂಗ್ರಿ ಮಾಸ್ತರ್ ನೀವ್ರ ಹೇಳ್ಬೇಕಿಲ್ರಿ.
ಅವರಿಗೆ ಅವ್ರು ಗೊತ್ತಿಲ್ಲ ಬಿಡ ಅವ್ರಿಗೆ. ಅವ್ರು ಬಿಗತನ ಮಾಡೋರಲ್ಲ ಅವರು.
ಅವ್ರ ಐನೂರ. ಹೌದು.
ಅವ್ರು ಒಳ್ಳೆ ಕಲಾವಿದರು ಅದಾರ.
ಹೌದು.
ಅವ್ರು ನಗಸ್ತಾರ, ಮಂದಿಗೆ ಮನೋರಂಜನೆ ಮಾಡ್ತಾರ.
ಹಾ. ಮಾಡ್ತಾರ.
ಮಾಡ್ತಾರ, ತಮಗೆ ತಾವು ಅಸಹ್ಯ ಮಾಡ್ಕೊಂಡು ಮಂದಿಗೆ ಮನೋರಂಜನೆ ಮಾಡ್ತಾರ. ಅವ್ರಿಗೆ ಮೆಚ್ಚಬೇಕು.
ಹೌದು.
ಆ ನಿಜವಾದ ಕಲಾವಿದ.
ಅವ ನಿಜವಾದ ಕಲಾವಿದ, ಅವ ನಿಜವಾದ ಕಲಾವಿದ ಅದನ.
ಅವ್ರಿಗ. ಹೌದು.
ನೀವೇನದಲ್ಲ ಮಂದಿಗೆ ಬಟ್ಟು ಮಾಡಿ ಚುಚ್ಚಿ ಮಾತಾಡಿ ನೀವು
ಹೌದು.
ಸುಮಾರು
ಮಾತಾಡ್ತಿರಲ್ಲ, ನೀವು ನಿಜವಾದ ಕಲಾವಿದರಲ್ಲ.
ಸುಮಾರು ಆಗ್ಬ್ಯಾಡ್ರಿ. ಹೌದು.
ಎಂತ ಸ್ಥಾನ ಇತ್ತು ನಿಮ್ಗ?
ಹ್ಮ್.
ಇಸ್ಲಾಂ ಧರ್ಮದವ್ರು ಡೊಳ್ಳಿನ ಹಾಡಿಕೆ ಆಡ್ತಾರ, ಮಂದ್ಯಾಗ ಕುಣಿದಾಡಿ ಆಡ್ತಾರ.
ಎಂತ ಸ್ವಾಗತ ಕೋರಿದೇವಿ.
ಎಂತ ಸ್ವಾಗತ ಕೋರಿವಿ ನಾವು.
ಹಾ.
ಅದು ಎಲ್ಲ ಬಿಟ್ಟು ದಯವಿಟ್ಟು ನಮ್ಗೆಲ್ಲ ಹೋಗ್ಬೇಡ್ರಿ.
ಇರ್ಲಿ.
ಅದಕ್ಕಿರ್ಲಿ.
ಹೌದು.
ಯಾಕಂತ ಕೇಳಿದ್ರೆ ಇಲ್ಲಿ ಮಾತು ಜಾಸ್ತಿ ನಡೆಯಂಗಿಲ್ಲ ಮಾರಣ, ಹಾಡುಗಳೇ ಜಾಸ್ತಿ ಆಗಬೇಕಾಗ್ಯದ.
ನಡೆಯೋದಿಲ್ಲ. ಹೌದು.
ಅದಕ್ಕೆ ವಿಷಯ ಏನು ಪ್ರಶ್ನೆ ಅಂತ ಕೇಳಿದ್ರ, ಒಂದು ಪ್ರಶ್ನೆ ಏನು ಬೇಡ, ವಿಷಯ ಕೇಳೋದದ.
ಯಾಕ್ರಿಪ್ಪ? ಹಾ. ಏನ್ ವಿಷಯ?
ಏನ್ ಕೇಳೋದಂತ ಕೇಳಿದ್ರ, ಆ ಕೂಡಿಸುವುದು ಶ್ರೇಷ್ಠ, ಅಗಲಿಸುವುದು ಶ್ರೇಷ್ಠ?
ಹ್ಮ್. ಏನು? ಹೌದು, ಕೂಡ್ಸುದು ಶ್ರೇಷ್ಠ ಏನು ಅಗಲಿಸುದು ಶ್ರೇಷ್ಠ?
ಕೂಡಿದ್ರ ಚಲೋ ಆಗ್ತದೋ,
ಏನು ಅಗಲದು ಚಲೋ ಆಕ್ಕವೋ?
ಅಗಲಿದ್ರ ಚಲೋ ಆಗ್ತದೋ ಅನ್ನುವಂಥದ್ದೊಂದು ವಿಷಯ ಐತಿ.
ಹೌದು. ಐತಿ.
ನಮ್ಮ ಸರಜೋಡಿ ಕಲಾವಂತರು ಯಾವ್ದು ಹಿಡ್ಕೋತಾರ ಹಿಡ್ಕೋಲಿ, ಆ ಬಿಟ್ಟಿ ಪಾಲ ನಮಗಿರ್ಲಿ ಅಂತಕ್ಕಂಥದ್ದು ಮಾತು ಹೇಳಿ.
ಹಿಡ್ಕೊಂಡು ಬಿಟ್ಟಿದ್ದು ನಾವು. ಹೇಳಿ.
ಕೆಲವ್ರಿಗೆ ಏನಾಗ್ಯದ ಗೊತ್ತದನು, ಅಫ್ಜಲ್ಪುರ ಪುಂಡ್ಲಿಕ್ನ ಸಂಗಟ ಜಗಳ ಮಾಡಿದ್ರೆ ಹಿಂಗ ಆಗ್ತವ ಹಂಗ ಆಗ್ತದೆ ಅಂತ ತಿಳ್ಕೊಂಡಾರ ಅವ್ರು.
ಏನಾಗ್ಯದ್ರಿ? ಹೌದು.
ದಯವಿಟ್ಟು ಬಿಟ್ಟು ಬಿಡ್ರಿ.
ಬಿಡ್ರಿ.
ಯಾರು ನೀವು ಚಂದ ಆಡ್ತಿರಲ್ಲ, ಯಾರು ಭಗವಂತರ ಸೇವಾ ಮಾಡ್ತಿರಲ್ಲ, ಅದು ಜನರ ಮನಸ್ಸಿಗೆ ಹೋಗಿ ಮುಟ್ತಂದ್ರ ಅವ್ರು ತಾವೇ ಕಾರ್ಯಕ್ರಮ ಕೊಡ್ತಿರ್ತಾರ, ತಾವೇ ಕರ್ಸ್ಕೊತಿರ್ತಾರ ಅವರು.
ಅವರು. ಹೌದು. ಸಾಕು. ಹೌದು ಹೌದು.
ದಯವಿಟ್ಟು ಒಬ್ರಿಗೆ ಅಸಹ್ಯ ಮಾಡಿ ಮಾತಾಡಕ್ ಹೋಗ್ಬೇಡ್ರಿ.
ಮಾಡಿ ಹೌದು.
ಕೆಲವೊಬ್ರು ಮಂದಿ ಬಾಳ ಎದ್ದಾರ, ಈ ಪುಂಡ್ಲಿಕ್ ಅಂದ್ರೆ ಆಗಿ ಬರಲ್ಲಾಗ್ಯದ ಅವ್ರಿಗೆ.
ಹೌದು.
ಇವ ಏನಿಲ್ಲ, ಈ ಮಾಸ್ತರ್ ಮೇಲೆ ಏನಿಲ್ಲ, ತಾನೇ ಆಡ್ತಾನ, ತಾನೇ ಮಾತಾಡ್ತಾನ, ನಾಲ್ಕು ಮಾತು ಮಾತಾಡಿಕೆ ತಾನೇ ತಿರುಗಾಡ್ತಾನಲ್ಲ ಇವ.
ಹ, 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 ಹ.
ಚಂದ ಅಂದ್ರೆ ಚಂದ.
ಹಚ್ಚಿಗೆಟ್ಟಿ ಬಿಡಬೇಡ್ರಿ.
ಹೌದು.
ಅವ ಬೆಳೆದಾನ, ಅವನು ನಮ್ಮವನೇ ಅದಾನ ಅಂತೇಳಿ ಹಿಂಗ ಒಂದು ಹೆಮ್ಮೆ ಪಡ್ರಿ.
ಬರ್ರಿ.
ಅದಕ್ಕಿರ್ಲಿ.
ಇರ್ಲಿ.
ಒಂದ್ ಕ್ಯಾಲಿ ಆಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಬಾಳೆ ಹೋಗ್ತದ. ಸಭಾ ಶಾಂತತೆಯಿಂದ ಆಲಿಸ್ಬೇಕಾಗಿ ವಿನಂತಿ ಇರ್ತದೆ.
ಹೋಗ್ತದ. ಓಕೆ.
ಅವ್ರು ಏನೋ ಹೇಳಿದ್ರು ಒಂದು ವಚನ, ಅವರು ನಾವೇ ಸೀಟ್ ಏನ್ ಮಾಡ್ಕೊಲ್ಲ.
ಹೌದು.
ಏನೋ ನಸರಿನ ಸಂಕಟ ಬಂದ್ರ ಅಂದ್ರ ಉರಿ ಹಚ್ಚಿ ಸುಡ್ತಾರತ್ತ ಅವ್ರು.
ಹೌದು. ಹ್ಮ್.
ಉರಿ ಹಚ್ಚಿ ಸುಡೋರು ನನ್ಗೊಂದ್ ಮಾತು ಹೇಳ್ತೀನಿ, ಆ ಹೊಲದಾಗ ಮನೆ ಕಬ್ಬು ಕಡ್ದಿದ್ ಗದ್ದಿ ಉಳ್ದ ಅದಕ್ ಸುರ್ಡ್ರಿ ಮೊದಲ.
ಹೆಂಗ್ರಿ? ಹೌದು. ಹ್ಮ್.
ಹೊಲ ಸ್ವಚ್ಛ ಮಾಡ್ಕೋರಿ, ಹೊಲ ಸ್ವಚ್ಛ ಮಾಡಿ ಅದಕ್ಕ ಚಟ್ನಿ ಮಾಡ್ರಿ,
ಹೌದು. ನಮಗ್ ಸುಳ್ಬ್ಯಾಡ್ರಿ.
ಚಟ್ನಿ ಮಾಡಿ ನೇಗಿಲು ಹೊಡೆದು, ನೇಗಿಲು
ಅದಕ್ ಸುಟ್ಟು ಅದಕ್ ಒಳ್ಳೆ ಕೆಲಸ ಮಾಡ್ರಿ.
ಹೌದು.
ನೇಗಿಲು ಹೊಡೆದು ಹಳ್ಳಿ ಅದು
ನಮ್ ಹೊಲದಾಗ ಗದ್ದಿನ ಸುಡ್ಲಕ್ ನಾವ್ 8 ದಿನ ಟೈಮ್ ತಗೋತೇವು.
ಹೌದು ಹೌದು.
ಏನ್ ಅವ್ರಿಗೆ ಬೈದಾಗ ಸುಡ್ತೀರಿ, ಏನ್ ಸುಡ್ತೀರಪ್ಪ?
ಹೇ ಹೇ.
ಹೊಳ್ಳಿ ರಿಟರ್ನ್ ಮಾಡ್ತೀವಿ.
ನಾವು ನಿಮ್ಮವ್ರು ಇದೀವಪ್ಪ.
ನಮ್ಮವ್ರಲ್ಲ,
ನೋಡ್ರಿಪ್ಪ.
ನಮ್ಮವ್ರ ಇದ್ದಾರೆ ಹೆಂಗ್ ಸುಡ್ತಾರ ನಮ್ಗ?
ಹೌದು ಹೌದು.
ಹಾ.